ರೈತ ಹುತಾತ್ಮ ಬಸಪ್ಪ ಲಕ್ಕುಂಡಿ ಅವರ ವೀರಗಲ್ಲಿಗೆ ರೈತರೊಂದಿಗೆ ಕೋನರೆಡ್ಡಿಯವರ ಮಾಲಾರ್ಪಣೆ. ನಮ್ಮದು ಹೋರಾಟದ ಕಿಚ್ಚಿನ ನಾಡು. ಮಹದಾಯಿ ಮುಂದಿನ ವರ್ಷದೊಳಗೆ ಆಗಬೇಕು. ಇದಕ್ಕಾಗಿ ನಾವು ಹೋರಾಟದ ಸಂಕಲ್ಪ ಮಾಡುತ್ತೇವೆ. ವನ್ಯಜೀವಿ ಮಂಡಳಿ ನೆಪ ಕೇಂದ್ರ ಸರ್ಕಾರ ಹೇಳುತ್ತಿದೆ. ರಾಜ್ಯದ ಎಲ್ಲ ಸಂಸದರಿಗೂ ಮನವಿ ಮಾಡಿಕೊಳ್ಳುತ್ತೇವೆ. ಹಿಂದೆ ದಿವಂಗತ ಅನಂತಕುಮಾರ್ ರಾಜ್ಯದ ಸಮಸ್ಯೆಗಳ ಬಗ್ಗೆ ಕೇಂದ್ರದಲ್ಲಿ ಒತ್ತಡ ಹಾಕುತ್ತಿದ್ದರು. ಈಗ ಆ ಜವಾಬ್ದಾರಿಯನ್ನ ಶ್ರೀ ಪ್ರಹ್ಲಾದ್ ಜೋಶಿಯವರು ತೆಗೆದುಕೊಳ್ಳಬೇಕು. ಮಹದಾಯಿಗೆ ಕ್ಲಿಯರೆನ್ಸ್ ಕೊಡಿಸುವ ಕಾರ್ಯ ಮಾಡಬೇಕು. ಕೇಂದ್ರ ಸರ್ಕಾರ ಯೋಜನೆ ಜಾರಿ ಮಾಡಬೇಕೆಂದು ಮನಸ್ಸು ಮಾಡಿದರೆ ಕೇವಲ ಒಂದು ತಿಂಗಳಲ್ಲಿ ಕೆಲಸ ಆಗುತ್ತೆ. ಮಳೆ ಪರಿಹಾರ ಕಡಿಮೆ ಮಾಡಿರುವ ವಿಚಾರವಾಗಿ ಮಾತನಾಡಿದ ಅವರು, ಸಿಎಂ ಇನ್ನೂ ಯಾವುದೇ ತೀರ್ಮಾನ ತೆಗೆದುಕೊಂಡಿಲ್ಲ. ಬಿಜೆಪಿ ಒಂದು ವಾರ ಬರೀ ವಾಲ್ಮೀಕಿ ಹಗರಣ ವಿವರವಾಗಿ ಬರೀ ಗದ್ದಲ ಮಾಡಿದ್ದಾರೆ. ಸಾಕಷ್ಟು ಸಮಸ್ಯೆಗಳು ಇವೆ. ಅದರ ಬಗ್ಗೆ ಬಿಜೆಪಿಯವರು ಹೋರಾಟ ಮಾಡಲಿ. ಮಳೆ ಬಹಳ ಆಗ್ತಾ ಇದೆ, ನಮಗೆ ಏನ್ ಪರಿಹಾರ ಕೊಡಬೇಕು ಎಂಬುದರ ಬಗ್ಗೆ ಸಲಹೆ ಕೊಡಬೇಕು ಎಂದ ಶಾಸಕ ಕೋನರೆಡ್ಡಿಯವರು. ವರದಿ ಬಂಡಾಯ ಎಕ್ಸ್ಪ್ರೆಸ್ ನ್ಯೂಸ್ ಡೆಸ್ಕ್, ನವಲಗುಂದ.
ನವಲಗುಂದ ನರಗುಂದ ರೈತ ಹೋರಾಟ ಜುಲೈ ಇಪ್ಪತ್ತೊಂದು ರೈತ ಹುತಾತ್ಮ ದಿನಾಚರಣೆಯನ್ನು ನವಲಗುಂದ, ಅಳಗೋಡಿ ಮತ್ತು
ಎಲ್ಲ ಮುಖಂಡರು ಈ ವೇದಿಕೆ ಕಡೆ ಬರಬೇಕು.
ಆಚರಣೆ ಮಾಡ್ಕೊಂಡ್ ನಮ್ದು ಹೋರಾಟದ ಕಿಚ್ಚಿನ ನಾಡು.
ದಯಮಾಡಿ ಸತತ ನಿರಂತರವಾಗಿ ಮೂರು ವರ್ಷಗಳ ಕಾಲ ರಕ್ತದಿಂದ ಮನವಿ ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳಿಸ್ತಾ ಇದ್ದದ್ದು ಮೂರನೇ ವರ್ಷ.
ಅದಕ್ಕೆ ನಾನು ಕಳೆದ ಬಾರಿ ಮಹದಾಯಿ ಕೆಲಸ ಮಂಡಳಿ ಯೋಜನೆ ಜಾರಿ ಮಾಡ್ತೇನೆ ಅಂತ. ಈ ವರ್ಷ ನೆಕ್ಸ್ಟ್ ಇಯರ್ ಒಳಗಡೆ ನಾವೆಲ್ಲರೂ ಕೂಡಿ ಈ ಯೋಜನೆ ಜಾರಿ ಮಾಡ್ತಕ್ಕದಕ್ಕೆ ಒಂದ್ ಸಂಕಲ್ಪ ಇವತ್ತು ಮಾಡಿ.
ಈಗ ಇಲ್ಲೇ ರಕ್ತವನ್ನ ತೆಗೆದುಕೊಳ್ಳಿಕ್ಕೆ ಸರ್ಕಾರ ದವಾಖಾನೆಯ ನಿಯೋಜಿತ ಡಾಕ್ಟರ್ ಇಲ್ಲಿಗೆ ಆಗಮಿಸ್ಬೇಕು.
ಅದು ಕೂಡ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಕೇವಲ ವೈಲ್ಡ್ ಲೈಫ್ ಪರ್ಮಿಷನ್ ಒಂದು ಮೀಟಿಂಗ್ ಕರೆದು ಕ್ಲಿಯರ್ ಮಾಡಿದ್ರೆ ಮುಗಿದು.
ಎಲ್ಲ ಮುಖಂಡರು ಇಲ್ಲಿ ಬರಬೇಕು.
ಅದಕ್ಕೆ ಅಷ್ಟಕ್ಕೆ ಮಾತ್ರ ಪೆಂಡಿಂಗ್ ಇದೆ. ಅದಕ್ಕೆ ಅದಕ್ಕೆ ಕ್ಲಿಯರ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಕತ್ತೀವಿ. ಈಗಾಗಲೇ ಕೇಂದ್ರ ಸಚಿವ ಅಂತ ಪ್ರಹ್ಲಾದ್ ಜೋಶಿ ಅವರಿಗೆ, ಬಸವರಾಜ ಬೊಮ್ಮಾಯಿ ಅವರಿಗೆ, ಜಗದೀಶ್ ಅವರಿಗೆ, ಎಲ್ಲರಿಗೂ ಮನವಿ ಮಾಡ್ತೀವಿ.
ಎಲ್ಲ ಮಾಧ್ಯಮ ಮಿತ್ರರು, ಪತ್ರಿಕಾ ವರದಿಗಾರರು ಈಗ ಆಗಮಿಸಬೇಕಾಗಿ ವಿನಂತಿ.
ರಾಜ್ಯದ ಸಂಸದ, ರಾಜ್ಯದ ನೆಲ ಜಲ ಪ್ರಶ್ನೆ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ, ಹಿಂದೆ ಅನಂತ್ ಕುಮಾರ್ ಅವರು ಆ ಕೆಲಸ ಮಾಡ್ತಿದ್ರು. ನಾವೆಲ್ಲ ಡೆಲ್ಲಿಗೆ ಹೋದ್ವಿ ಅಂದ್ರೆ ನಮ್ಮನ್ನೆಲ್ಲ ಕೂಡಿ ಕಚ್ಚಿ ಇಂಥ ಯೋಜನೆಯನ್ನ ಜಾರಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಈಗೂ ಆ ಪ್ರಯತ್ನದಲ್ಲಿ ಜೋಶಿ ಅವರು ಆ ಜವಾಬ್ದಾರಿ ತಗೋಬೇಕು.
ಹಲೋ ಹಲೋ, ಈ ಮಾಧ್ಯಮದವ್ರು ಇಲ್ಲೇ ಅದಾರ.
ಆಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಸಾಹೇಬರು, ಕೇಂದ್ರ ಸರ್ಕಾರ ಇವತ್ತು ಅನುಮತಿ ಸಿಕ್ಕರೆ ಆಗ ಒಂದು ತಿಂಗಳದೊಳಗೆ ಕಾಮಗಾರಿ ಪ್ರಾರಂಭ ಮಾಡ್ತಾರೆ.
ಒಂದಿಟ್ಟ ನೀವು ದಯವಿಟ್ಟು ಆತ್ಲಾಗಿ ತಟ್ಟ ಅಗಲ ಮಾಡ್ರಿ. ದಯವಿಟ್ಟು ಮಾಧ್ಯಮದವ್ರು ಬರ್ರಿ. ಒಂದ್ ಸ್ವಲ್ಪ ಮಾಧ್ಯಮ ಮಾಧ್ಯಮದವ್ರಿಗೆ ಅನುಕೂಲ ಮಾಡಿಕೊಡ್ರಿ.
ಆ ಜವಾಬ್ದಾರಿ ನಾನು ತಗೋತೇನೆ ಸರ್ಕಾರ ಪರವಾಗಿ.
ಅಲ್ಲ, ಇಲ್ಲಿ ರೈತರು ಎಲ್ಲ ಹೋರಾಟ ಮಾಡೋರು ಎಲ್ಲ ಒಗ್ಗಟ್ಟಾಗಿದ್ರು.
ಶಂಕರ್ ಅಂಬ್ಲಿ ಅವ್ರ
ಈಗ ಮೂರ್ ನಾಲ್ಕು ಗುಂಪಾಗಿ ಬಿಟ್ಟಾವ.
ವೇದಿಕೆ ಕಡೆ ಬರ್ರಿ.
ಅಲ್ಲಿ ಈಗ ಲೋಕನಾಥ್ ಅವ್ರು ಬಂದ್ರು, ಸುಭಾಷ್ ಚಂದ್ರ ಗೌಡ್ರು ಇದ್ರು, ಆಮೇಲೆ ಸೊಬ್ರತ್ ಭಟ್ರು ಬಂದು ಹೋಗ್ಯಾರ, ಅಂಬ್ಲಿ ಅವ್ರು ಬಂದು ಹೋಗ್ಯಾರ.
ಎಲ್ಲ ರೈತ ಮುಖಂಡರು ವೇದಿಕೆಗೆ ಬರ್ರಿ ಇಲ್ಲೇ.
ಸ್ವಲ್ಪ ಸಣ್ಣ ಪುಟ್ಟ ಇರ್ತಾವ. ಆದ್ರೆ ಒಂದ ಗುರಿ ಏನಂದ್ರೆ ಮಹದಾಯಿ ಕಳಸಾ ಬಂಡೂರಿ ಆಗಬೇಕು, ರೈತರ ಸಮಸ್ಯೆಗಳನ್ನು ಬಗೆಹರಿಸ್ತೇವೆ.
ದಯವಿಟ್ಟು ಜನರಿಗೆ ತೊಂದರೆ ಆಗಬಾರ್ದು ನಮ್ಮ ಮುಖಂಡರಿಂದ.
ಸರಿ, ರೈತ ಮನೆಗಳು ಬಿದ್ದಿರ್ತಾವಲ್ಲ, ಅದ್ರ ಪರಿಹಾರ ಏನೋ ಕಡಿಮೆ ಮಾಡಿದಾರೆ ಸರ್ಕಾರದವರು.
ಬರ್ರಿ.
ಐದು ಲಕ್ಷ.
ಇನ್ನೂ ಯಾವ ತೀರ್ಮಾನ ಸರ್ಕಾರ ತಗೊಂಡಿಲ್ಲ. ಇವತ್ತಾಗಲೇ ನಾಳೆ ಅಧಿವೇಶನ ನಡೀತಾ ಇದೆ. ನಾ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಅದನ್ನ ಹೇಳ್ತೀನಿ, ಬರೀ ನೀವು ಅದೊಂದು ವಾಲ್ಮೀಕಿ ನಿಗಮದ ಒಂದು ಸಮಸ್ಯೆ ಇಟ್ಕೊಂಡು ಒಂದು ವಾರ ಕಾಲಾರ್ಧ ಆಗಿದೆ. ರಾಜ್ಯದ ಜಲವಂತ ಸಮಸ್ಯೆಗಳ ಬಗ್ಗೆ ಇವತ್ತು ದೊಡ್ಡ ಮಳೆ ಆಗ್ತಾ ಇದೆ, ಫ್ಲಡ್ ಆಗ್ತಾ ಇದೆ, ಅದಕ್ಕೇನ್ ಬೇಕಾದ್ರೆ ಚರ್ಚೆ ಮಾಡ್ರಿ, ಸಲಹೆ ಕೊಡ್ರಿ ಅಂತ ಬಿಟ್ಟು ಕೇಂದ್ರ ನಮ್ಮಲ್ಲಿದ್ದ ಏನ್ ಮಾಡ್ಬೋದು, ಇವೆಲ್ಲ ವಿಚಾರದವ್ರು ಕೂಡಿ ನಾವೆಲ್ಲರೂ ಕೂಡಿ ಈ ತೀರ್ಮಾನ ಮಾಡಿದ್ವಿ.
ಮಾಧ್ಯಮ ಮಿತ್ರರು, ಎಲೆಕ್ಟ್ರಾನಿಕ್ ಮೀಡಿಯಾದವರು ವರದಿಗಾರರು, ದಯಮಾಡಿ ಎಲ್ಲ ನಮ್ಮ ಮಹಾ ಸಂಘದ ಒಕ್ಕೂಟದ ಎಲ್ಲ ಮುಖಂಡರು ಈ ವೇದಿಕೆ ಕಡೆಗೆ ಬರಬೇಕಾಗಿ ವಿನಂತಿ.
ಅದಕ್ಕೆ ನಾವೆಲ್ಲರೂ ಇಷ್ಟ ಹೇಳೋದು ಈ ಇವತ್ತೇನು ಜಲವಂತ ಸಮಸ್ಯೆಗಳದಾವ, ಈ ಜಲವಂತ ಸಮಸ್ಯೆಗಳ ಬಗ್ಗೆ ನಾನು ಕೂಡ ನಾಳೆ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡ್ತೇನೆ.